ಚನ್ನಪಟ್ಟಣದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ರಿಸಲ್ಟ್ ಬಂತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಜನಗಳು ಸೊ ಪ್ರತಿ ನಿಮಿಷ ಜನಗಳು ಬರ್ತಾನೆ ಇದ್ದಾರೆ. ಪ್ರತಿಯೊಬ್ಬರು ಕಷ್ಟನೂ ಕೂಡ ಅವ್ರು ಕೇಳ್ತಾ ಇರುವಂಥದ್ದು. ಅಷ್ಟೆಲ್ಲ ನಾನು ಹೇಳ್ದಂಗೆ ಬರೀ ಎಲೆಕ್ಷನ್ ಟೈಮ್ ಅಷ್ಟಲ್ಲೇ ಬಂದಿರೋದು, ಎಲೆಕ್ಷನ್ ಆದಮೇಲೂ ಕೂಡ ಬಂದಿದ್ದೀನಿ. ಇವತ್ತೇ ಅವರು ಹಾಸ್ಪಿಟ್ಲ್ಗೆ ಹೋಗಿ ಹಾಸ್ಪಿಟಲ್ ಸಮಸ್ಯೆಗಳ ಬಗ್ಗೆ ಅವರು ಕೂಡ ನಾವು ಮಾತಾಡಿರುವಂಥದ್ದು, ಡಾಕ್ಟರ್ಗಳ ಬಗ್ಗೆ ಕೂಡ ಅವ್ರು ಮಾತಾಡಿರುವಂಥದ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಸತತವಾಗಿ ಅವರು ಕೆಲಸದಲ್ಲಿರುವಂಥದ್ದು, ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮೇಲೆ ಆರು ವರ್ಷದಲ್ಲಿ ಏನು ಅವರವರು ಸಮಸ್ಯೆಗಳನ್ನ ಕಂಡುಕೊಂಡಿದ್ರು, ಆರು ವರ್ಷ ಏನೇನು ಕಂಪ್ಲೇಂಟ್ಗಳಿದ್ರು, ಅವ್ರ ಕಣ್ಣಿಗೆ ಏನೇನು ಬೀಳ್ತು, ಅದೆಲ್ಲವನ್ನು ಕೂಡ ತ್ವರಿತಗತಿಯಲ್ಲಿ ಸಾಲ್ವ್ ಮಾಡೋದಕ್ಕೆ ಯೋಗೀಶ್ವರ್ ಅವರು ಸೊ ಅಲ್ಲೇ ಶುರು ಕೆಲಸವನ್ನು ಶುರು ಮಾಡಿರುವಂಥದ್ದು. ಅಕಸ್ಮಾತ್ ಏನಾದ್ರು ಏರಿಯಾದಲ್ಲಿ ಕಂಪ್ಲೇಂಟ್ ಬಂತು ಅಂದರೆ, ನಿಮ್ಮ ತಾಲೂಕಲ್ಲಿ ಕಂಪ್ಲೇಂಟ್ ಬಂತು ಅಂದರೆ ನಮಗೂ ಹೇಳಿದ್ರೆ ನಾವು ಕೂಡ ಯೋಗೀಶ್ವರ್ ಅವರ ಗಮನಕ್ಕೆ ತರ್ತೀವಿ. ತಂದು ನಿಮಗೆ ಆ ಕೆಲಸ ಮಾಡಿಸೋ ನಿಟ್ಟಿನಲ್ಲಿ ನಾವು ಕೂಡ ನಾವು ಮಾತಾಡ್ತಿರುವಂಥದ್ದು. ಗೆದ್ದ ನಂತರ ಇಮಿಡಿಯೇಟಾಗಿ ಕೆಲಸ ಆರಂಭಿಸಿದ್ದಾರೆ. ಒಂದಷ್ಟು ಲಿಸ್ಟ್ಗಳನ್ನು ಇಟ್ಕೊಂಡಿದ್ದಾರೆ, ಏನೇನು ಕೆಲಸಗಳನ್ನು ಮಾಡಬೇಕು, ಎಲ್ಲೆಲ್ಲ ಪ್ರಾಬ್ಲಮ್ ಆಗಿದೆ, ಹಾಸ್ಪಿಟ್ಲ, ಸ್ಕೂಲ, ಮತ್ತು ಬೇರೆ ಏನಾದರೂ ಜಾಗದ ವಿಷಯನ, ಕೆರೆಗಳನ್ನು ಕೂಡ ಅವ್ರು ಭೇಟಿ ಮಾಡಿ, ಕೆರೆ ಕಟ್ಟೆಗಳನ್ನು ಕೂಡ ಭೇಟಿ ಮಾಡಿ, ಈ ಕೆರೆಗೆ ನೀರು ತುಂಬಿಲ್ಲ ಯಾಕೆ, ಇದಕ್ಕೆ ಪೈಪ್ಲೈನ್ ಅಳವಡಿಸ್ಬೇಕು, ನನಗೆ ಅದೆಲ್ಲ ಗೊತ್ತಿಲ್ಲ, ಸೊ ಈ ಕೆರೆ ತುಂಬಬೇಕು, ಈ ಥರ ಕಂಡೀಷನ್ ಹಾಕಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ತರಿಸಿ ಕರೆಸಿ ತಾಕೀತು ಮಾಡಿ ಕೆಲಸವನ್ನು ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಅದರಿಂದಾಗಿ ಏನು ಸಮಸ್ಯೆ ಅಂತ ಕೂಡ ಅವ್ರಿಗೆ ಗೊತ್ತು. ಅವ್ರು ಹೇಳೋದಕ್ಕೂ ಮುಂಚೆ ಅವರೇ ಅದ್ರ ಬಗ್ಗೆ ಒಂದು ಫೋನ್ ಕಾಲ್ ಮಾಡಿ ಇಮಿಡಿಯೇಟಾಗಿ ತಕ್ಷಣ ಪರಿಹಾರ ಆಗೋದಾದರೆ ತಕ್ಷಣ ಅವ್ರು ಫೋನ್ ಮಾಡಿ ಅದನ್ನು ಪರಿಹಾರ ಮಾಡ್ತಿದ್ದಾರೆ, ಅಥವಾ ಟೈಮ್ ತೊಗೊಂಡು ಪರಿಹಾರ ಮಾಡ್ತಿದ್ದಾರೆ. ಇನ್ನು ಮೇಲೆ ನಾನು ಬಂದಿದ್ದೀನಿ, ಸೊ ನಾನು ಕೆಲಸ ಮಾಡ್ತೀನಿ ಅಂತಂದು ಕೂಡ ಯೋಗೀಶ್ವರು ಹೇಳ್ತಾ ಇರುವಂಥದ್ದು. ಇನ್ನು ಅವ್ರ ಮುಂದೆ ಮನೆ ಮುಂದೆನೂ ಕೂಡ ಅಷ್ಟೇ, ಯಾವಾಗಲೂ ಕೂಡ ಜನ ಇದ್ದೇ ಇರ್ತಾರೆ. ಇವತ್ತು ಕೂಡ ಅವನು ಹುರ್ಕೊಂಡು ಬಂದಿದ್ದಾರೆ. ಬೆಳಗ್ಗೆನೇ ಎದ್ದೋದಂಥವ್ರು ಸುಮಾರು ಐದು ಗಂಟೆಗೆ ಅವರು ಮನೆಗೆ ಬಂದಿರುವಂಥದ್ದು. ಎಲ್ಲ ಮೀಟಿಂಗ್ಗಳ ತೊಗೊಂಡು ಕೆಲಸಗಳನ್ನು ಮುಗಿಸಿಸ್ಕೊಂಡು ತಾಲೂಕಿಂದನೂ ಕೂಡ ಅಷ್ಟೇ, ಯಾರು ಬೇಕಾದ್ರೂ ನಮಗೆ ಕಂಪ್ಲೇಂಟನ್ನು ಮಾಡಿ ನಾವು ಕೂಡ ಯೋಗೀಶ್ವರ್ ಅವರ ಗಮನಕ್ಕೆ ತರ್ತೀವಿ. ಸ್ವಲ್ಪ ಪಬ್ಲಿಕ್ ಒಂದಷ್ಟು ಸಮಸ್ಯೆಗಳು ಹೇಳಿದರೆ ಸರ್, ಗೆದ್ದ ಮೇಲೆ ನಾನು ನೇರವಾಗಿ ಆ ಲಿಸ್ಟ್ ಇಟ್ಕೊಂಡು ಬರ್ತೀನಿ ಸರ್, ನೀವು ಮೊದಲು ಅದಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಆಗತ್ತಾ?
ಇಲ್ಲ, ನನಗೆ ಗೊತ್ತಿದೆ, ಈಗ ಇಲ್ಲಿ ಸಮಸ್ಯೆಗಳ ಬಗ್ಗೆ ನಮಗೂ ಅರಿವಿದೆ. ಅದಕ್ಕೆಲ್ಲ ನಮ್ಮ ಸರ್ಕಾರ ಇರೋದ್ರಿಂದ ನಾವು ಧೈರ್ಯವಾಗಿ ಹೇಳ್ಬೋದು, ಸರ್ಕಾರ ನಮ್ಮ ಜೊತೆಲಿದೆ, ಅಭಿವೃದ್ಧಿ ಕೆಲಸ ನಾವು ನಾವು ಮಾಡ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ಗೌರ್ಮೆಂಟ್ ಇರೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಸ್ಬೋದು. ಮುಖ್ಯಮಂತ್ರಿಯಾಗೇ ಅವ್ರ ಇಚ್ಛಾಶಕ್ತಿ ಇದ್ದಿದ್ರೆ ಕುಮಾರಸ್ವಾಮಿ ಎಲ್ಲ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರ ಕಂಡ್ಕೋಬೋದಾಗಿತ್ತು. ಒಂದು ಯು ಜಿ ಡಿ ಮಾಡಲಿಲ್ಲ ರೀ ಚನ್ನಪಟ್ಟಣದಲ್ಲಿ.
ಇವೆಲ್ಲ ನೋಡ್ಕೊಂಡ್ ಬಂದ್ವಿ ಸರ್,
ಚನ್ನಪಟ್ಟಣ ಯು ಜಿ ಡಿ ಮಾಡಿಲ್ಲ, ಕುಡಿಯೋ ನೀರು ಸಮಸ್ಯೆ, ಬಸ್ ಸ್ಟ್ಯಾಂಡ್ ಇಲ್ಲ, ಕಸದ ಸಮಸ್ಯೆ, ನೂರೆಂಟು ಸಮಸ್ಯೆ ಚನ್ನಪಟ್ಟಣ ನಗರದಲ್ಲಿ ತಾಂಡವಾಡ್ತಾ ಇದೆ.
ಇದು wrightnews.